Filmibeat Kannada YouTube ಚಾನೆಲ್ಗೆ ಸ್ವಾಗತ. ಚಾಲೆಂಜಿಂಗ್ ಸ್ಟಾರ್ Darshan ಗೆ ಧನ್ಯವಾದ ಅರ್ಪಿಸಿದ Dhruva Sarja. ಅಷ್ಟಕ್ಕೂ Dhruva Sarja Darshan ಗೆ thanks ಹೇಳಿದ್ಯಾಕೆ, ಅದು ಮುಂದಕ್ಕೆ ಗೊತ್ತಾಗತ್ತೆ, ಈ ವಿಡಿಯೋ ನೋಡಿ. Dhruva Sarja ಅಭಿನಯದ Bharjari ಚಿತ್ರಕ್ಕೆ ಚಾಲೆಂಜಿಂಗ್ ಸ್ಟಾರ್ Darshan ಧ್ವನಿ ನೀಡಿದ್ದಾರೆ. Bharjari ಸಿನಿಮಾದಲ್ಲಿ ಸುಮಾರು ಹನ್ನೆರಡು ನಿಮಿಷಗಳ ಕಾಲ Darshan ರವರ ವಾಯ್ಸ್ ಓವರ್ ಇರಲಿದೆ. ತಮ್ಮ ಬಿಸಿ ಶೆಡ್ಯೂಲ್ ನಡುವೆನೂ ತಮ್ಮ ಚಿತ್ರಕ್ಕೆ ಧ್ವನಿ ನೀಡಿರೋದ್ರಿಂದ ದಾಸ Darshan ರವರಿಗೆ Bharjari ನಾಯಕ Dhruva Sarja ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. Bharjari ಚಿತ್ರಕ್ಕೆ ತಮ್ಮ ಧ್ವನಿ ನೀಡಿ ಚಿತ್ರವನ್ನ ಇನ್ನಷ್ಟು ಸ್ಪೆಷಲ್ ಮಾಡಿದ ನಲ್ಮೆಯ Darshan ರವರಿಗೆ ಹೃದಯಪೂರ್ವಕ ಧನ್ಯವಾದಗಳು, ನಿಮಗೆ ನಾನು ಚಿರಋಣಿ ಸರ್ ಅಂತ ನಟ Dhruva Sarja ಟ್ವೀಟ್ ಮಾಡಿದ್ದಾರೆ. Dhruva Sarja ರವರ ಈ ಟ್ವೀಟ್ ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ಸಾವಿರಾರು ಮಂದಿ ಲೈಕ್ ಮಾಡಿದ್ದಾರೆ. ಅಂದಹಾಗೆ Bharjari ಸಿನಿಮಾದ ಕತೆ ಲೈಫ್ ಅಂಡ್ ಚಾಲೆಂಜ್ ಎಂಬ ಕಾನ್ಸೆಪ್ಟ್ ಅಡಿ ಸಾಗಲಿದ್ದು, ಸಿನಿಮಾದ ಆರಂಭ, ಇಂಟರ್ವೆಲ್ ಹಾಗೂ ಕೊನೆಯಲ್ಲಿ Darshan ರವರ ಧ್ವನಿ ಇರಲಿದೆ. Bharjari ಚಿತ್ರದಲ್ಲಿ Dhruva Sarja, Rachita Ram ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಚಿತ್ರಕ್ಕೆ ಬಹದ್ದೂರ್ ಚೇತನ್ ಆಕ್ಷನ್ ಕಟ್ ಹೇಳಿದ್ದಾರೆ. ಇದೆಲ್ಲ ಕೇಳ್ತಾ ಇದ್ರೆ ನಿಜಕ್ಕೂ Bharjari ಸಿನಿಮಾ ನೋಡ್ಲೇಬೇಕು ಅಂತ ಅನ್ನಿಸ್ತಾ ಇದೆ. ಅದ್ರಲ್ಲೂ ಸಿನಿಮಾದ ಆರಂಭದಲ್ಲಿ, ಇಂಟರ್ವೆಲ್ ಅಲ್ಲಿ ಹಾಗೆ ಕೊನೆಯಲ್ಲೂ ಕೂಡ Darshan ಅವರ ವಾಯ್ಸ್ ಇರಲಿದೆಯಂತೆ. ಸೊ ಇದು ಒಂಥರ ಕ್ಯೂರಿಯಾಸಿಟಿ ಹುಟ್ಟಿಸೋಂತ ವಿಷಯನೇ. ಒಂದ್ಸರಿ Bharjari ಸಿನಿಮಾ ರಿಲೀಸ್ ಆದ್ರೆ ಯಾರು ಕೂಡ ಮಿಸ್ ಮಾಡಬೇಡಿ. Darshan ಅವರ ವಾಯ್ಸ್ ಕೇಳಕ್ಕೋಸ್ಕರನಾದ್ರೂ ಈ ಮೂವಿಗೆ ಹೋಗ್ಲೇಬೇಕು. ನೀವೇನ್ ಹೇಳ್ತೀರಾ? ನಿಮ್ಮ ಕಮೆಂಟ್ಸ್ ಏನು ಇದ್ರ ಬಗ್ಗೆ ಅನ್ನೋದನ್ನ ನಮ್ಗೆ ತಿಳಿಸಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.